Hello everyone, ಇವತ್ತು ನಾನು ಸಿಂಪಲ್ಲಾಗಿ ಕಾರ್ನ್ ಸ್ಯಾಂಡ್ವಿಚ್ ಮಾಡ್ಕೊಂಡು ಹೋಗಬೇಕು ಆಫೀಸ್ಗೆ ಅಂತ ಯೋಚನೆ ಮಾಡಿದ್ದೆ. ಮತ್ತು ನನ್ನ ಹತ್ರ ನಿಜವಾಗ್ಲೂ ಸ್ಯಾಂಡ್ವಿಚ್ ಮೇಕರ್ ಇಲ್ಲ. ಸೊ ಸ್ಯಾಂಡ್ವಿಚ್ ಮೇಕರ್ ಇಲ್ಲದೇ ಇದನ್ನು ಮಾಡಿದ್ದೆ. ಕೆಫೆ ನಂಗೆ ಟೇಸ್ಟೇ ಕೊಟ್ಟಿತ್ತು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಗೆ ಬರುತ್ತೆ ಅಂತ ಹೇಳಿ. ಸೊ ಏನಿಲ್ಲ, ತುಂಬ ಸಿಂಪಲ್ಲಾದ ರೆಸಿಪಿ ಇದೆ. ಸೊ ನಾನು ಹೇಳ್ಕೊಡ್ತೀನಿ ಬನ್ನಿ. ಸೊ ಮೊದಲಿಗೆ ಈರುಳ್ಳಿ ಮತ್ತು ಟೊಮೆಟೊನ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು, ಇವಾಗ ನಾನು ಹಸಿಮೆಣಸಿನ್ಕಾಯಿನ ಈ ಥರ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕ್ಯಾಪ್ಸಿಕಮನ್ನು ಈ ಥರ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಕಾರ್ನ್ ಒಂದು 2ರಿಂದ 3 ನಿಮಿಷ ನೀರಲ್ಲಿ ಚೆನ್ನಾಗಿ ಬೇಯಿಸ್ಬಿಟ್ಟು ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಚಾಟ್ ಮಸಾಲಾನ ಹಾಕ್ಕೊಳ್ಬೇಕು. ಇವಾಗ ಇದಕ್ಕೆ ನಾನು ಸಾಸನ್ನು ಹಾಕಿದ್ದೀನಿ. ಸೊ ಇಲ್ಲಿ ನಾನು ರೆಡ್ ಚಿಲ್ಲಿ ಸಾಸನ್ನು ಹಾಕಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನಾನು ಕೆಚಪ್ಪನ್ನು ಹಾಕಿದ್ದೀನಿ, ಟೊಮೆಟೊ ಕೆಚಪ್. ಹಾಗೆ ಮೆಯೋನೀಸನ್ನು ನಾನು ಒಂದು 2ರಿಂದ 3 ಸ್ಪೂನು ಹಾಕ್ಕೊಳ್ಬೇಕು. ಅಂದರೆ ಈ ಸಾಸ್ ಹಾಕೋದ್ರಿಂದ ಟೇಸ್ಟು ಸೇಮ್ ಕೆಫೆ ಸ್ಟೈಲಲ್ಲಿ, ಕೆಫೆದಲ್ಲಿ ಹೆಂಗೆ ಕೊಡ್ತಾರಲ್ಲ ಅದೇ ಥರನೇ ಬರುತ್ತೆ. ಸೊ ನೀಟಾಗಿ ಸಾಸಸ್ ಎಲ್ಲ ತರಕಾರಿ ಜೊತೆಗೆ ಮಿಕ್ಸ್ ಆಗೋವರೆಗೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ನಾನಿಲ್ಲಿ 2 ಬ್ರೆಡ್ಡನ್ನು ಇಟ್ಕೊಂಡಿದ್ದೀನಿ. ನೀಟಾಗಿ ಈ ಥರ ನೋಡಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಈ ಥರ ಎಲ್ಲ ನೀಟಾಗಿ ಹಾಕ್ಕೊಂಡು ಈ ಥರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ನಾನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಿದ್ದೀನಿ. ಸೊ ಈ ಥರ ಹಾಕ್ಕೊಂಡು ಮೇಲೆ ಒಂದು ಬ್ರೆಡ್ಡನ್ನು ಇಟ್ಬಿಟ್ಟು, ಇವಾಗ ನನ್ನ ಕಡೆ ಅಂದರೆ ಸ್ಯಾಂಡ್ವಿಚ್ ಮೇಕರ್ ಇಲ್ಲ, ಸೊ ತವಾದಲ್ಲೇ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಸೊ ನೀವು ಬೇಕಾದರೆ ಬಟರ್ ಯೂಸ್ ಮಾಡ್ಬೋದು. ನಾನಿಲ್ಲಿ ತುಪ್ಪನ ಯೂಸ್ ಮಾಡ್ತಿದ್ದೀನಿ, ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ಸೊ ಈ ಥರ ಸ್ಯಾಂಡ್ವಿಚನ್ನು ಹಾಕಿಬಿಟ್ಟು ನೀಟಾಗಿ ನೋಡಿ ಇಲ್ಲಿ ಎರಡು ಸೈಡನ್ನು ಚೆನ್ನಾಗಿ ಬೇಯಿಸಬೇಕು. ತುಂಬ ಇದನ್ನು ಹೊತ್ತಿಸ್ಬೇಡಿ, ಅಂದರೆ ಗ್ಯಾಸ್ ಒಂದು ಸ್ವಲ್ಪ ಮೀಡಿಯಮ್ಮಲ್ಲಿ ಇಟ್ಬಿಟ್ಟು ಈ ಥರ ನೀಟಾಗಿ ನೋಡಿ. ಮೇಲೆ ಬೇಕಾದರೆ ನೀವು ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ಕೊಳ್ಬೋದು. ಬೇಕಾದರೆ ನೀವು ಬಟರ್ ಕೂಡ ಹಾಕ್ಕೊಳ್ಬೋದು. ಅಂದರೆ ಟೇಸ್ಟ್ ಮಾತ್ರ ಸಖತ್ತಾಗಿ ಕೊಡತ್ತೆ. ಸೊ ನಾನಿಲ್ಲಿ ಪ್ಯೂರ್ ತುಪ್ಪ ಇತ್ತು ನಮ್ಮ ಮನೆಯಲ್ಲಿ, ಸೊ ಅದಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದು ರೆಡಿಯಾಗಿದೆ. ಸೊ ನೋಡ್ಬೋದು ನೀವು ಕಲರ್ ಈ ಥರ ಬ್ರೌನ್ ಬರೋವರೆಗೂ ಚೆನ್ನಾಗಿ ಅಂದರೆ ಫ್ರೈ ಮಾಡ್ಕೊಂಡ್ಬಿಟ್ಟು ಈ ಥರ ಸೆಂಟರಲ್ಲಿ ಕಟ್ ಮಾಡ್ಕೊಂಡ್ಬಿಡಿ. ಸೊ ಟೇಸ್ಟ್ ಮಾತ್ರ ಟ್ರಸ್ಟ್ ಮೀ ಗೈಸ್, ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ, ಅಷ್ಟು ಸಖತ್ತಾಗಿ ಬರುತ್ತೆ. ಒಂದು ಸತಿ ಇದನ್ನು ಟ್ರೈ ಮಾಡಿ. ನನ್ನ ಆಫೀಸಲ್ಲಿ ನಾನು ಇದನ್ನು ಒಂದು 2-3 ತೊಗೊಂಡು ಹೋಗಿದ್ದೆ. ಸೊ ಅವರು ನನಗೆ ಇನ್ನೊಂದು ಸತಿ ಮಾಡ್ಕೊಂಡು ಬನ್ನಿರಿ ನೀವು ಅಂತ ಹೇಳಿದ್ರು. ಸೊ ಸಖತ್ತಾಗಿ ಬಂದಿತ್ತು. ಸೊ ನಾನಿಲ್ಲಿ ಬಾಕ್ಸನ್ನು ತೊಗೊಂಡು ಆಫೀಸ್ಗೆ ಹೊರಟೆ. ಸೊ ಇಲ್ಲಿ ನಾನು ಹಾಗೆ ವರ್ಕ್ ಮಾಡ್ತಾ ನನ್ನ ಟೀಮ್ಮೇಟ್ಗೂ ಕೊಟ್ಟೆ. ಸೊ ಎಂಜಾಯ್ ಮಾಡ್ಕೊತಾ ತಿಂದ್ವಿ, ಸಖತ್ತಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ. And thank you for watching. Bye.